ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನಾನು ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದು ರೀತಿಯಾಗಿ ಹೂ ಕಟ್ಟುವ ವಿಧಾನವನ್ನು ತೋರಿಸ್ತೀನಿ. ದೇವರ ಫೋಟೋಕ್ಕೆ ಮತ್ತು ಇವಾಗೇನು ಹಬ್ಬಗಳ ಸೀಸನ್ ಅಲ್ವಾ, ಅದಕ್ಕಾಗಿ ಈ ರೀತಿ ಹೂವಿನ ಹಾರ ಮಾಡಿ ಹಾಕೋದಕ್ಕೆ ದೇವರಿಗೆ ತುಂಬಾ ಈಸಿ ಆಗುತ್ತೆ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ ಮತ್ತು ಅದರ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋದ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಬಹಳ ಬೇಗನೆ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ಹೂ ಕಟ್ಟೋ ವಿಧಾನವನ್ನು ನೋಡಿಬಿಡೋಣ. ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ, ಹೂವನ್ನ ಹೀಗೆ ಇಟ್ಕೋಬೇಕು. ನೆಕ್ಸ್ಟ್ ಹೀಗೆ ಮತ್ತು ಹೀಗೆ ತಿರ್ಸಿ ಹೀಗೆ ಇಟ್ಕೋಬೇಕು. ಮತ್ತೊಂದು ಹೂವನ್ನ ಇಟ್ಕೊಳ್ಳೋದು ಅದ್ರ ಮಧ್ಯ, ಮತ್ತು ನೋಡಿ ಹೀಗೆ ಟರ್ನ್ ಮಾಡಬೇಕು. ಮತ್ತು ಅದರ ಮಧ್ಯೆ ಹೀಗೆ ಇಟ್ಕೋಬೇಕು, ಮತ್ತು ಹೀಗೆ ಟರ್ನ್ ಮಾಡಬೇಕು. ನೋಡಿ, ಹೀಗೆ ತಗೊಂಡು ಹೀಗೆ ಇಟ್ಕೊಂಡು ಪಕ್ಕದಲ್ಲಿರುತ್ತಲ್ಲ ಅದನ್ನು ತಿರ್ಸಿ ಇಟ್ಕೊಬಿಡ್ಬೇಕು ತೊಟ್ಟನ್ನು. ಮತ್ತು ಅದ್ರ ಮಧ್ಯೆ ಇಟ್ಕೋಬೇಕು, ಮತ್ತು ಹೀಗೆ. ಈ ರೀತಿ ಉದ್ದ ತೊಟ್ಟಿರೋ ಹೂ ಬರುತ್ತಲ್ಲ, ಅದನ್ನು ಹೀಗೆ ದಾರದ ಸಹಾಯ ಇಲ್ಲದೇ ನಾವು ಹೂ ಕಟ್ತಾ ಹೋಗ್ಬೋದು.
ಈಗ ನೋಡಿ ಫ್ರೆಂಡ್ಸ್, ಎರಡು ಕಲರ್ ಹೂ ಇದೆಯಲ್ಲ, ಅದಕ್ಕೋಸ್ಕರವಾಗಿ ಯೆಲ್ಲೋ ಕಲರ್ ಒಂದು ಸಾರಿ, ರೆಡ್ ಕಲರ್ ಒಂದು ಸಾರಿ ಇಟ್ಕೊಂಡು ಕಟ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಮತ್ತೊಂದು ಅಂತಂದರೆ ಈ ಹೂ ಕಟ್ಟಬೇಕಿದ್ರೆ ಎಡಗೈಲಿ ನಾವೇನು ಎರಡು ಬೆರಳಲ್ಲಿ ಹೆಬ್ಬೆರಳು ಮತ್ತು ತೋರು ಬೆರಳಲ್ಲಿ ಹಿಡ್ಕೊಂಡಿರ್ತೀವಲ್ಲ, ಅದನ್ನೇ ಟೈಟಾಗಿ ಹಿಡ್ಕೋಬೇಕು. ಮತ್ತು ಬುಡದಿಂದ ತುದಿವರೆಗೂ ಮುಗಿಸೋವರೆಗೂ ಆ ಎರಡು ಬೆರಳನ್ನ ಬಿಡಬಾರ್ದು, ಅಂದರೆ ಹಿಡ್ಕೊಂಡೇ ಇರಬೇಕು. ನೋಡಿ, ಹೀಗೆ ಟರ್ನ್ ಮಾಡಿ ಆದ ತಕ್ಷಣ ಮತ್ತೆ ಹಿಡ್ಕೊಬಿಡ್ಬೇಕು, ಇಲ್ಲಾಂದರೆ ಮತ್ತೆ ಬಿಚ್ಚೋಗ್ಬಿಡತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಈ ರೀತಿ ಕಾಣಿಸತ್ತೆ. ನೋಡಿ, ಹೀಗೆ ಕಾಣಿಸತ್ತೆ. ಅಂದರೆ ಒಂದು ಸೈಡ್ ಮಾತ್ರ ಹೂ ಬಂದಿರತ್ತೆ, ತೊಟ್ಟಿನ ಭಾಗ ಒಂದು ಸೈಡ್ ಬಂದಿರತ್ತೆ. ನಾವೇನು ಹೂ ನೇಯ್ದಿರ್ತೀವಲ್ಲ ಆ ಭಾಗ ಒಂದು ಸೈಡ್ ಬಂದಿರತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಹೇಗೆ ಲಾಸ್ಟಿಗೆ ಗಂಟು ಹಾಕಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀವಿ. ಹೀಗೆ ಹೀಗೆ ಹಿಡ್ಕೊಂಡು ಹೀಗೆ ಟರ್ನ್ ಮಾಡಿ ನೋಡಿ, ಹೀಗೆ ಗಂಟು ಹಾಕಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಗಂಟು ಹಾಕಿ ಆಗಿದೆ. ನೋಡಿ, ನೇಯ್ದಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಹೂ ಮಾತ್ರ ಒಂದು ಸೈಡ್ ಬಂದಿದೆ, ತೊಟ್ಟು ಮಾತ್ರ ಮತ್ತೊಂದು ಸೈಡಿಗೆ ಬಂದಿದೆ. ದೇವ್ರ ಫೋಟೋಕ್ಕೆ ಹಾಕೋಕ್ಕೆಲ್ಲ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ನೆಕ್ಲೆಸ್ ಬರುತ್ತಲ್ಲ, ಆ ರೀತಿಯಾಗಿ ಇದು ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸತ್ತಲ್ವಾ? ತುಂಬಾ ಈಸಿಯಾಗಿ ದಾರದ ಸಹಾಯ ಇಲ್ಲದೇ ಹೇಗೆ ಹೂ ಕಟ್ಬೋದು ಅಂತ ನೋಡಿದ್ರಲ್ವಾ ಫ್ರೆಂಡ್ಸ್? ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನಾನು ಎರಡು ದೀಪ ಇಟ್ಟು ಹೂನ ಇಟ್ಟಿದ್ದೀನಿ. ಅಂದರೆ ಕಟ್ಟಿರೋ ಹಾರನ ನೆಕ್ಲೆಸ್ನಂತೆ ಕಾಣಿಸ್ತಾ ಇದೆ ಅಲ್ವಾ? ದೇವರ ಫೋಟೋಕ್ಕೆ ಹಾಕಿದ್ರಂತೂ ಇದು ತುಂಬಾ ಸೂಪರಾಗಿ ಕಾಣಿಸುತ್ತೆ. ಬಹಳ ಬೇಗನೆ ಇದನ್ನು ಮಾಡಿ ಮುಗಿಸ್ಬೋದು. ನಿಮಗೆಲ್ಲರಿಗೂ ಈ ಹೂ ಕಟ್ಟೋ ವಿಧಾನ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇದರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋನ ಮಾಡೋದಕ್ಕೆ ಸಹಾಯ ಆಗತ್ತೆ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಮತ್ತು ನಿಮ್ಮ ಕುಟುಂಬದವರಿಗೂ ಸಹ ಈ ರೀತಿ ಹೂ ಕಟ್ಟೋ ವಿಧಾನವನ್ನು ಮಾಡ್ಬೋದು ಅಂತ ಈ ವಿಡಿಯೋದ ಲಿಂಕನ್ನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಸಹಾಯ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care. Bye bye. Thank you for watching friends.